Challenging star ಅಂತಕ್ಕಂತಹ ಹೆಸರು ಸುಮ್ಮನೆ ಬಂದಿರೋದಲ್ಲ, ಅದನ್ನು ಕೊಟ್ಟಿರೋದಲ್ಲ, ಅದನ್ನು ಸಂಪಾದನೆ ಮಾಡ್ಕೊಂಡಿರೋದು. ಹೌದು, ಇವತ್ತು ನೂರು ಕೋಟಿ ಸಿನಿಮಾದ ಒಡೆಯ darshan ಅವರ ಲೈಫ್ ಸ್ಟೋರಿಯನ್ನು ಒಮ್ಮೆ ತಿರುಗಿ ನೋಡಿದ್ರೆ ಆ ವ್ಯಕ್ತಿ ಪಟ್ಟಿರ್ತಕ್ಕಂತಹ ಕಷ್ಟ ಅಷ್ಟಿಷ್ಟಲ್ಲ. darshan ಅವರು ನಡೆದ ಹಾದಿಯ ಕಥೆಯನ್ನು ಕೇಳಿದ್ರೆ ಎಂಥವರಿಗೂ ಇದು ಜೀವನದ ಅತಿ ದೊಡ್ಡ ಸ್ಫೂರ್ತಿಯಾಗಲಿದೆ. ಹಾಗಾಗಿ ಡಿ ಬಾಸ್ ಅವರ ಲೈಫ್ ಸ್ಟೋರಿಯನ್ನು ಈ ನಾಲ್ಕೈದು ಎಪಿಸೋಡ್ಗಳಲ್ಲಿ ನಾವು ನಿಮಗೆ ಕಟ್ಟಿಕೊಡುವಂತಹ ಪ್ರಯತ್ನ ಮಾಡಿದ್ದೀವಿ. Welcome to Chitrodyama YouTube channel. ನಾನು ಟಿ ಎನ್ ಎಸ್. ಸ್ನೇಹಿತರೆ, ಕನ್ನಡ ಸ್ಯಾಂಡಲ್ವುಡ್ಗೆ ಸಂಬಂಧಪಟ್ಟಂತಹ ಇಂಥ ಎಷ್ಟೋ ಸುದ್ದಿಗಳನ್ನು ನಾವು ನಿಮಗೆ ಕೊಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಹಾಗೆ ಮಾಡೋದ್ರಿಂದ ನಮಗೆ ಯೂಟ್ಯೂಬಿಂದ ಒಂದು ನಾಲ್ಕು ಕಾಸು ಬರುತ್ತೆ. ಈ ರೀತಿಯ ಮತ್ತಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕನ್ನಡಿಗರ ಈ ಒಂದು ಪ್ರಯತ್ನಕ್ಕೆ ಕನ್ನಡಿಗರಾದ ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಮತ್ತಾರು ಮಾಡ್ತಾರೆ ಅಲ್ವಾ ಫ್ರೆಂಡ್? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you. ಸ್ನೇಹಿತರೆ, darshan ಅವರ ಲೈಫ್ ಸ್ಟೋರಿಯನ್ನು ಹೇಳೋದಕ್ಕೆ ಮುಂಚೆ ನಾನು ನಿಮಗೆ ಹೇಮಂತ್ ಕುಮಾರ್ ಅನ್ನೋರ ಬಗ್ಗೆ ಹೇಳ್ತೀನಿ ಕೇಳಿ. ಸಾವಿರದ ಒಂಬೈನೂರ ಎಪ್ಪತ್ತ ಏಳು ಫೆಬ್ರವರಿ ಹದಿನಾರರ ಪವಿತ್ರ ಹಬ್ಬವಾದಂತಹ ಶಿವರಾತ್ರಿ ಹಬ್ಬದ ದಿನ ಮಧ್ಯಾಹ್ನ ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ಕನ್ನಡದ ಖ್ಯಾತ ನಟರಾಗಿರ್ತಕ್ಕಂತಹ ತೂಗುದೀಪ ಶ್ರೀನಿವಾಸ್ ಮತ್ತು ಅವರ ಪತ್ನಿಯಾಗಿರ್ತಕ್ಕಂತಹ ಮೀನಮ್ಮ ದಂಪತಿಗಳಿಗೆ ಒಂದು ಗಂಡು ಮಗು ಆಗತ್ತೆ. ಆ ಮಗುವಿನ ಹೆಸರೇ ಹೇಮಂತ್ ಕುಮಾರ್. ಶಿವರಾತ್ರಿ ಹಬ್ಬದ ದಿನ ಶಿವನ ಆಶೀರ್ವಾದ ಪಡ್ಕೊಂಡೇ ಹುಟ್ಟಿದಂತಹ ಆ ಮಗು ನಿಜವಾಗಿಯೂ ದೈವಾಂಶ ಸಂಭೂತನೇ. ಈ ಮಗುವಿನ ವಿದ್ಯಾಭ್ಯಾಸ, ಬಾಲ್ಯ ಎಲ್ಲ ಮೈಸೂರಿನಲ್ಲೇ ನಡೆಯುತ್ತೆ. ಆ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ದೊರೆಯಾಗಿದ್ದಂತಹ ತೂಗುದೀಪ ಶ್ರೀನಿವಾಸರಿಗೆ ಸಾಟಿಯಾಗಬಲ್ಲಂತಹ ನಟ ಬೇರೊಬ್ಬ ಇರಲಿಲ್ಲ. ಆ ಮಹಾನ್ ಚೇತನ ಮಾಡದೇ ಇರತಕ್ಕಂತಹ ಪಾತ್ರಗಳೇ ಇಲ್ಲ, ಹೇಳದೇ ಇರತಕ್ಕಂತಹ ಡೈಲಾಗುಗಳಿರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳಲ್ಲಿ ತೂಗುದೀಪ ಅವರು ಇರಲೇಬೇಕು ಅನ್ನುವಷ್ಟು ಮಟ್ಟಿಗೆ ಅವರು ಪ್ರಸಿದ್ಧಿಯಾಗಿದ್ದರು. ಆದರೆ ದುರದೃಷ್ಟವಶಾತ್ ಅವರು ಅತೀ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಕಿಡ್ನಿ ವೈಫಲ್ಯದಿಂದ ಹಾಸಿಗೆ ಹಿಡಿತಾರೆ. ಮೀನಮ್ಮ ಅವರು ತಮ್ಮ ಪತಿಯ ಚಿಕಿತ್ಸೆಗಾಗಿ ತಾವು ಅಲ್ಲಿ ಕೂಡಿಟ್ಟಿದ್ದಂತಹ ಹಣನೆಲ್ಲ ಖರ್ಚು ಮಾಡ್ತಾರೆ. ಮನೆಯೊಂದನ್ನು ಹೊರತುಪಡಿಸಿ ಅವರ ಹತ್ರ ಇದ್ದಂತಹ ಎಲ್ಲ ರೀತಿಯ ಹಣ, ಒಡವೆ, ಏನೇನಿತ್ತು ಹಣ ಎಲ್ಲನೂ ಖರ್ಚಾಗೋಗುತ್ತೆ. ಪರಿಸ್ಥಿತಿ ಇನ್ನೂ ಇನ್ನೂ ಹದಗೆಡ್ತಾ ಹೋಗಿ ಕಡೆಗೆ ದಿನನಿತ್ಯದ ಊಟಕ್ಕೆ ಕೂಡ ಇವರ ಕುಟುಂಬ ಕಷ್ಟಪಡುವಂತಹ ಪರಿಸ್ಥಿತಿ ಬರುತ್ತೆ. ಆ ಸಮಯದಲ್ಲಿ ಮೀನಮ್ಮ ಅವರೇ ತಮ್ಮ ಪತಿಗೆ ತಮ್ಮ ಕಿಡ್ನಿಯನ್ನು ಕೂಡ ಕೊಡ್ತಾರೆ, ಒಂದು ಕಿಡ್ನಿಯನ್ನು. ಆದರೂ ಕೂಡ ದುರದೃಷ್ಟವಶಾತ್ ತೂಗುದೀಪರು ನಿಧನರಾಗ್ತಾರೆ. ಇಡೀ ಕನ್ನಡ ಚಿತ್ರರಂಗಕ್ಕೆ ಅವತ್ತು ಸೂತಕದ ಛಾಯೆ ಆವರಿಸುತ್ತೆ.
Thoogudeepa ಕುಟುಂಬದವರ ಗೋಳಂತೂ ಮುಗಿಲು ಮುಟ್ಟಿರುತ್ತೆ. ಹುಲಿಯಂತೆ ಬಾಳಿ ಬದುಕಿದ ತಮ್ಮ ಮನೆಯ ಯಜಮಾನ ಇಲ್ಲ ಎಂಬ ನೋವು ಒಂದು ಕಡೆ ಆದರೆ, ಆರ್ಥಿಕವಾಗಿ ಒಂದು ತುತ್ತು ಅನ್ನಕ್ಕೂ ಪರಿತಾಡುವಂತಹ ಪರಿಸ್ಥಿತಿ ಬಂತಲ್ಲ ಅಂತಕ್ಕಂತಹ ಪರಿಸ್ಥಿತಿ ಇನ್ನೊಂದೆಡೆ. ನಿಜ ಹೇಳಬೇಕು ಅಂದರೆ ನಮ್ಮ ಶತ್ರುಗಳಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರ್ದು ಅಂತ ನಾವು ಯಾವಾಗಲೂ ಏನು ಹೇಳ್ತಾ ಇರ್ತೀವಿ, ಅಷ್ಟು ಮಟ್ಟಿಗೆ ಕಷ್ಟ ಆ ಕುಟುಂಬಕ್ಕೆ ಎದುರಾಗಿರುತ್ತೆ. ಈ ಎಲ್ಲ ವಿದ್ಯಮಾನಗಳು ಘಟಿಸ್ತಾ ಇರುವಾಗ ತೂಗುದೀಪರ ಹಿರಿಯ ಮಗ, ಈಗ ನಾನು ಹೇಳಿದ್ದಂತಹ ಹೇಮಂತ್ ಕುಮಾರ್, ಜೆ ಎಸ್ ಎಸ್ನಲ್ಲಿ ಓದ್ತಾ ಇದ್ದಂತಹ ಪಾಲಿಟೆಕ್ನಿಕ್ ಡಿಪ್ಲೊಮೊವನ್ನು ಅರ್ಧಕ್ಕೆ ಬಿಟ್ಟು ಶಿವಮೊಗ್ಗದ ಖ್ಯಾತ ರಂಗತಂಡ ಆಗಿರ್ತಕ್ಕಂತಹ ನೀನಾಸಂಗೆ ಸೇರಿರ್ತಾರೆ. ಅಲ್ಲಿ ಅವರು ಅಭಿನಯದ ತರಬೇತಿಯನ್ನು ಪಡಿತಾ ಇರ್ತಾರೆ. ತಂದೆಯ ಸಾವಿನ ಸುದ್ದಿ ಕೇಳಿದ ತಕ್ಷಣ ಓಡೋಡಿ ಬರ್ತಾರೆ. ಹಿರಿಯ ಮಗನಾಗಿ ಸಂಸಾರವನ್ನು ನಿಭಾಯಿಸುವತಕ್ಕಂತಹ ಜವಾಬ್ದಾರಿಯಾಗ ಅವರ ಹೆಗಲ ಮೇಲೆ ಬೀಳುತ್ತೆ. ಈ ರೀತಿ ಜವಾಬ್ದಾರಿಯನ್ನು ಹೊತ್ತು ಒಂದು ಹೊಸ ಜೀವನಕ್ಕೆ ಎಂಟ್ರಿ ಕೊಡ್ತಾರೆ. ಮನೆಯನ್ನು ನಡೆಸೋದಕ್ಕೆ ಅಂತ ಆ ಹುಡುಗನ ತಾಯಿ ಮೀನಮ್ಮ ಅವರು ಒಂದಷ್ಟು ದಿನ ಊಟದ ಮೆಸ್ಸನ್ನು ನಡೆಸ್ತಾ ಇರ್ತಾರೆ. ಈ ಹಿರಿಯ ಮಗ, ಈ ಹುಡುಗ ಕೂಡ ಒಂದು ಹಸು ಸಾಕಿ ಅದರಿಂದ ಹಾಲು ಮಾರಿ ಅದರಿಂದ ಬಂದಂತಹ ಹಣ ಜ ಹಣದಿಂದ ಜೀವನ ಮಾಡ್ತಾ ಇರ್ತಾರೆ. ಅವತ್ತು ಹಸುವನ್ನು ಸಾಕಿ ಅದರಿಂದ ಜೀವನ ಮಾಡ್ತಿದ್ದಂತಹ ಆ ವ್ಯಕ್ತಿ ಇಂದು ಮುಗಿಲೆತ್ತರಕ್ಕೆ ಬೆಳೆದು ಕರ್ನಾಟಕದ ಒಂಟಿ ಸಲಗ ಅಂತಲೇ ಫೇಮಸ್ ಆಗಿದೆ. ಹೌದು, ಶಿವರಾತ್ರಿ ಹಬ್ಬದ ದಿನ ಹುಟ್ಟಿರೋದು. ಈಶ್ವರನ ವಾಹನವಾದಂತಹ ನಂದಿಯನ್ನೇ ಪೂಜೆ ಮಾಡಿ ಹಸುವಿನ ಸೇವೆ ಮಾಡಿದ್ರೆ ಆ ಭಗವಂತ ಕರುಣೆ ತೋರದೇ ಇರ್ತಾನ. ಇಂದು ಆ ವ್ಯಕ್ತಿ ಮುಗಿಲೆತ್ತರ ಬೆಳೆದಿದ್ದಾರೆ. ಆ ವ್ಯಕ್ತಿ ಮತ್ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಿ ಬಾಸ್. ತಮ್ಮ ಮಗ darshan ಚಿತ್ರರಂಗಕ್ಕೆ ಬರೋದು ತೂಗುದೀಪ ಶ್ರೀನಿವಾಸ್ ಅವರಿಗೆ ಸುತಾರಾಮ್ ಇಷ್ಟ ಇರಲಿಲ್ಲ. ಆದರೂ ಕೂಡ ಹಠ ಮಾಡಿ ತಾಯಿ ಮೀನಮ್ಮ ಅವರ ಬೆಂಬಲದಿಂದ darshan ಅವರು ನೀನಾಸಂ ಸೇರಿರ್ತಾರೆ. ನೀನಾಸಂನಲ್ಲಿ ಅಭಿನಯದ ತರಬೇತಿಯನ್ನು ಪಡೆದುಕೊಂಡ ನಂತರ ಸಿನಿಮಾಗಳಲ್ಲಿ ಅಭಿನಯಿಸಬೇಕು ಅಂತ ಹೇಳಿ ಚಾನ್ಸ್ಗಳನ್ನ ಹುಡುಕೊಂಡು ಬೆಂಗಳೂರಿಗೆ ಬಂದಂತಹ darshanಗೆ ತುಂಬಾ ನಿರಾಶೆ ಕಾದಿರುತ್ತೆ. ನಟನಾಗಿ ಜೀವನ ಕಟ್ಕೊಳ್ಳೋದು ಕಷ್ಟ, ಅದಕ್ಕೆ ತುಂಬಾ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು ಅಂತಕ್ಕಂತಹ ಸತ್ಯ ಗೊತ್ತಾಗಿ ಕಡೆಗೆ ಜೀವನ ನಡೆಯಲಿಕ್ಕೆ ಯಾವುದೋ ಒಂದು ಕೆಲಸ ಆದರೂ ಸಾಕಪ್ಪ ಭಗವಂತ ಅನ್ನುವಂತಹ ಒಂದು ಸ ಪರಿಸ್ಥಿತಿಗೆ ಬಂದಿರ್ತಾರೆ. ಕೊನೆಗೆ ಲೈಟ್ ಬಾಯ್ ಆಗಿ ಸಿನಿ ಇಂಡಸ್ಟ್ರಿಯಲ್ಲಿ ತಮ್ಮ ಪಯಣವನ್ನು ಆರಂಭಿಸ್ತಾರೆ darshan. ಲೈಟ್ ಬಾಯ್ ಆಗಿ ಸೇರಿದ್ರೂ ಸರಿ, ನನ್ನ ನೆಚ್ಚಿನ ಕಲಾವೃತ್ತಿಯನ್ನೇ ಮಾಡ್ತಾ ಇದ್ದೀನಲ್ವ, ಇವತ್ತಲ್ಲ ನಾಳೆ ಯಾವುದೋ ಒಂದು ಪುಟ್ಟ ಅವಕಾಶ ಆದರೂ ಸಿಕ್ಕೇ ಸಿಗುತ್ತೆ, ಆಗ ನಾನು ಯಾರು ಅನ್ನೋದನ್ನು ಪ್ರಪಂಚಕ್ಕೆ ತೋರಿಸ್ತೀನಿ, ಅಲ್ಲಿಯವರೆಗೂ ತಾಳ್ಮೆ ಕಳೆದುಕೊಳ್ಬಾರ್ದು ಅಂತ ಯಃಕಶ್ಚಿತ್ ಲೈಟ್ ಬಾಯ್ ಆಗಿ ತಮ್ಮ ಪಾಡಿನ ಕೆಲಸ ತಾವು ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಹೌದು, ತಾಳ್ಮೆ ಒಂದಿದ್ರೆ ಸಾಕು, ಒಂದಲ್ಲ ಒಂದಿನ ನಮ್ಮನ್ನು ಯಾರು ಅವಮಾನ ಮಾಡಿದ್ರೋ ಅವರೇ ಕರೆದು ಸನ್ಮಾನ ಮಾಡುವಷ್ಟರ ಎತ್ತರಕ್ಕೆ ಬೆಳೀಬಹುದು ಅನ್ನೋದನ್ನು ಹೇಳಿಕೊಟ್ಟಂತಹ ನಮ್ಮ ಮುಂದಿರುವ ಜೀವಂತ ಉದಾಹರಣೆ darshan. ಅವತ್ತು ಲೈಟ್ ಬಾಯ್ ಆಗಿ ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ಅದನ್ನು ಇಲ್ಲಿ ಹೇಳೋದು ಬೇಡ. ಅವರು ಪಟ್ಟಂತಹ ಕಷ್ಟನ ಹೇಳ್ತಾ ಹೋದರೆ ಖಂಡಿತವಾಗಿಯೂ ನನ್ನ ಕಣ್ಣಲ್ಲೇ ಈಗ ನೀರು ಬಂದರೂ ಬರಬಹುದು. ಹಾಗಾಗಿ ನಾನು ಅದನ್ನೆಲ್ಲ ಹೇಳೋಕ್ಕೆ ಹೋಗಲ್ಲ. ಒಟ್ಟಲ್ಲಿ ಅವರು ಎದುರಿಸಿದಂತಹ ಅವಮಾನ, ಪಟ್ಟ ಕಷ್ಟ, ಹಾಕಿದ ಕಣ್ಣೀರು ಅಷ್ಟಿಷ್ಟಲ್ಲ. ಆ ಕಷ್ಟದ ಕಥೆಯನ್ನು ಕೇಳಿದ್ರೆ ಮನುಷ್ಯ ಬಿಡಿ, ಕಲ್ಲು ಕೂಡ ಕಣ್ಣೀರು ಹಾಕೋದು ಖಂಡಿತ. ಅಂತಹ ಹಲವು ಅಪಮಾನಗಳನ್ನು ಎದುರಿಸಿ ಮುಂದುವರೆದಂತಹ darshan ಅವರಿಗೆ ಸ್ವಲ್ಪ ದಿನಗಳ ಆದಮೇಲೆ ಅಣಜಿ ನಾಗರಾಜ್ ಅವರ ಪರಿಚಯ ಆಗತ್ತೆ. ಅಣಜಿ ನಾಗರಾಜ್ ಅವರು ಯಾರು ಅಂದರೆ ಖ್ಯಾತ ಸಿನಿಮಾಟೋಗ್ರಾಫರ್ ಆಗಿರ್ತಕ್ಕಂತಹ ಬಿ ಸಿ ಗೌರಿಶಂಕರ್ ಅವರ ಸಹಾಯಕರು. ನಮಗೆಲ್ಲ ಗೊತ್ತಿರತಕ್ಕಂತೆ ನಮ್ಮ ಸುಂಟರಗಾಳಿ ನಟಿ ರಕ್ಷಿತಾ ಪ್ರೇಮ್ ಅವರಿದಾರಲ್ಲ, ಅವರ ತಂದೆಯೇ ಬಿ ಸಿ ಗೌರಿಶಂಕರ್. ಇವರು ಕನ್ನಡದ ಖ್ಯಾತ ಸಿನಿಮಾಟೋಗ್ರಾಫರ್. darshan ಗೌರಿಶಂಕರ್ ಅವರ ಸಹಾಯಕರಾಗಿ ಸೇರ್ಕೊಳ್ತಾರೆ. ಅಸಿಸ್ಟೆಂಟ್ ಕ್ಯಾಮ್ರಾಮೆನ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಹೀಗೆ ತನ್ನ ಜೀವನ ಸಾಗ್ತಾ ಇದೆಯಾದರೂ ತಾನೊಬ್ಬ ನಟನಾಗಬೇಕು ಅನ್ನುವಂತಹ ಬಯಕೆ ಅವರ ಒಳಗಡೆ ಹಾಗೆಯೇ ಉಸಿರಾಡ್ತಾ ಇರುತ್ತೆ. ಕಡೆಗೂ ಅವರ ಆಸೆ ನೆರವೇರುವಂತಹ ಒಂದು ಅವಕಾಶ ಅವರಿಗೆ ಒಂದು ದಿನ ಸಿಗುತ್ತೆ. ಅವತ್ತು ಸಿಕ್ಕ ಒಂದೇ ಒಂದು ಪುಟ್ಟ ಅವಕಾಶ ಮುಂದೆ ಒಂದಿನ ಅವರನ್ನ ಚಾಲೆಂಜಿಂಗ್ ಸ್ಟಾರ್ ಅನ್ನುವಂತಹ ಒಂದು ದೊಡ್ಡ ಕರಿಯರ್ಗೆ ಮುನ್ನುಡಿ ಬರೆಯುತ್ತೆ. ಹಾಗಾದರೆ ಅವಕಾಶ ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಎರಡನೇ ಎಪಿಸೋಡ್ಗಾಗಿ ದಯವಿಟ್ಟು ನೀವು ಕಾಯ್ತಾ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಎಲ್ಲ ಡಿ ಬಾಸ್ ಸೆಲೆಬ್ರಿಟಿಗೆ ಶೇರ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ನಾವು ಭೇಟಿಯಾಗೋಣ. darshan ಅವರಿಗೆ ಸಿಕ್ಕಂತಹ ಅವಕಾಶ ಏನು, ಮುಂದೆ ಅದರಿಂದ ಹೇಗೆ ಅವರ ಭಾಗ್ಯದ ಬಾಗಿಲು ತೆರೆಯಿತು ಅನ್ನತಕ್ಕಂತಹ ಕಥೆಯನ್ನು ಎರಡನೇ ಎಪಿಸೋಡಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.